ಬೇಟೆಯಾಡಿ ದಣಿವಾದ ಈ ದೇಹಕ್ಕೆ ವಿಶ್ರಾಂತಿ ಬೇಕೆಂದು ಇಂತಹ ಉದ್ಯಾನವನಕ್ಕೆ ಆಗಮಿಸಿದ್ದೀನಿ. ಸುವಂದ್ಯ ನಗರದ ಯುವರಾಜ ಈ ಅಭಿವಂದ್ಯ. ಈ ಪ್ರಕೃತಿಯ ಸೌಂದರ್ಯವನ್ನು ಕಂಡು ನಿಜಕ್ಕೂ ನಾ ಧನ್ಯನಾದೆ. ಒಂದು ಕಡೆ ರಮಣೀಯವಾದ ಕೊಳ, ಅಲ್ಲಿ ಜಲಹಂಸ, ರಾಜಹಂಸ, ಚಕ್ರವಾಕಗಳು ಸ್ವಚ್ಛಂದವಾಗಿ ವಿಹರಿಸುತ್ತಿವೆ. ಇನ್ನೊಂದು ಕಡೆ ಹೂಗಳಿಂದ ತುಂಬಿದ ಲತೆಗಳು ಮರಕ್ಕೆ ತಬ್ಬಿಕೊಂಡಿವೆ. ನಿಸರ್ಗವೇ ನಾಚುವಂತೆ ಅಲ್ಲಲ್ಲಿ ಪ್ರಾಣಿ ಪಕ್ಷಿಗಳು ಸರಸ ಸಲ್ಲಾಪದಲ್ಲಿ ತೊಡಗಿವೆ. ನಿಜಕ್ಕೂ ನಾ ಸಂಪ್ರೀತನಾದೆ. ಇಂತಹ ಇಂತಹ ಪರಮರಮಣೀಯವಾದ ಪ್ರಕೃತಿಯ ಸೌಂದರ್ಯವನ್ನ ಕಂಡು ನಿಜಕ್ಕೂ ನಾ ಸಂಪ್ರೀತನಾದೆ. ನನ್ನ ಗುರು ಸ್ವರ್ಣರುದ್ರಮುನಿಗಳಿಂದ ಸಕಲ ವಿದ್ಯಾಭ್ಯಾಸವನ್ನು ಪಡೆದುಕೊಂಡ ನಾನು ಸರ್ವ ವಿದ್ಯಾ ಸಂಪನ್ನ, ಶಸ್ತ್ರವಿದ್ಯೆ ಶಾಸ್ತ್ರವಿದ್ಯಾ ನಿಪುಣ. ಕುರುಕ್ಷೇತ್ರ ಯುದ್ಧದಲ್ಲಿ ವೀರ ಅಭಿಮನ್ಯು ವೀರಾವೇಶದಿಂದ ಹೋರಾಡಿ ಚಕ್ರವ್ಯೂಹವನ್ನ ಭೇದಿಸಿದ ಹಾಗೆ ಈ ಸುವಂದ್ಯ ನಗರದ ಯುವರಾಜ ವೀರ ಅಭಿವಂದ್ಯನಿಗೆ ಯಾವುದೇ ಯುದ್ಧತಂತ್ರವಿರಲಿ, ರಾಜಕೀಯ ಕುತಂತ್ರವಿರಲಿ, ಅಶ್ವದಳ ಗಜದಳ ಹೊಂದಿರುವ ಸಹಸ್ರ ಸಹಸ್ರ ಶತ್ರುಗಳೇ ಎದುರಾದರು ಎದುರಾದರು ಅವರ ಶಿರ ಛೇದಿಸಿ ನನ್ನ ಸುವಂದ್ಯ ನಗರದ ವಿಜಯ ಪತಾಕೆ ಎಂದಿಗೂ ಕೂಡ ತಲೆಕೆಳಗಾಗದಂತೆ ಆಗದಂತೆ ನನ್ನ ಪ್ರಜೆಗಳು ಎಂದಿಗೂ ಕೂಡ ಶತ್ರು ದೇಶದ ಅರಸರಿಗೆ ಗುಲಾಮರಾಗದಿರುವ ಹಾಗೆ ನೋಡಿಕೊಳ್ಳುವುದು ನನ್ನ ಆದ್ಯ ಕರ್ತವ್ಯ. ಆ ನನ್ನ ಆದ್ಯ ಕರ್ತವ್ಯ. ಉರುಳುತ್ತಿರುವ ಕಾಲಚಕ್ರಕ್ಕೆ ಅನುಗುಣವಾಗಿ ಗೃಹಸ್ಥಾಶ್ರಮಕ್ಕೆ ಹೆಜ್ಜೆ ಇಡಬೇಕು ಎಂಬ ಉದ್ದೇಶ ನನ್ನದು. ಹೀಗಿದ್ದಾಗ ವಾಂಛಿತಪುರದ ಮಹಾರಾಜ ಪರಮಧರ್ಮಿಷ್ಠ ಹಂಸಾನಂದ, ಹಂಸಾನಂದನ ಸುಪುತ್ರಿ ವರುಣಿಕಾ, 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 ಏನವಳ ಸೌಂದರ್ಯ! ಅಬ್ಬಬ್ಬಬ್ಬ! ಆ ಸೌಂದರ್ಯ ದೇವತೆ ಈ ರಾಜಕುಮಾರನ ನೇತ್ರದೊಳಗೆ ಸೆರೆಯಾಗಿದ್ದಾಳೆ. ಹಂಸಾನಂದ ಮಹಾರಾಜ ಯಾವುದೇ ಸ್ವಯಂವರ ಏರ್ಪಡಿಸಿದರೂ ಅದರಲ್ಲಿ ನಾನು ಜಯಶಾಲಿಯಾಗಿ ಆ ವರವರ್ಣಿನಿ ವರುಣಿಕಾಳನ್ನ ವರಿಸುವ ವರ ನಾನಾಗೇ ಆಗ್ತೀನಿ. ಹಾ, ನಾನಾಗೇ ಆಗ್ತೀನಿ. ಮರಣಾಂತಂಚ ಜೀವಿತಂ ಅಂದರೆ ಈ ಜೀವಿತವು ಮರಣದಲ್ಲಿ ಕೊನೆಗೊಳ್ಳುತ್ತದೆ ಎಂದರ್ಥ. ಯೌವನವಿದ್ದಾಗಲೇ ಅನುಭವಿಸಿದಾಗ ಮಾತ್ರ ಜೀವನಕ್ಕೊಂದು ಅರ್ಥ. ಕನ್ಯಾರ್ಥಿಯಾಗಿ ಬಂದ ನಾನು ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಆ ಲಕ್ಷಣ ಸಂಪನ್ನಿಯಾದ ವರುಣಿಕಾಳನ್ನ ನನ್ನ ಹೃದಯ ಕೋಟೆಯೊಳಗೆ ಬಂಧಿಸಲೇಬೇಕು. ಇನ್ನು ಮುಂದೆ ವರುಣಿಕಾ ವಾಂಛಿತಪುರದ ಯುವರಾಣಿ ಅಷ್ಟೇ ಅಲ್ಲ, ನನ್ನ ಸುವಂದ್ಯ ನಗರದ ಪಟ್ಟದರಸಿ, ಈ ರಾಜಕುಮಾರ ಅಭಿವಂದ್ಯನ ಶೃಂಗಾರ ಕಾವ್ಯದ ಪ್ರೇಮದರಸಿ, ಆ ನನ್ನ ಪ್ರೇಮದರಸಿ.